ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಸಾನಿಯಾ, ಹೋಗಿ ಬಂದೆ ಸ್ಕೂಲಿಗೆ? ಹೆಂಗಾದ್ವಿ ಎಕ್ಸಾಮ್?
ಎಕ್ಸಾಮ್ ಇದ್ದಿದ್ದಿಲ್ಲ ಇವತ್ತ.
ಏಕ?
ನಾಳೆ ಐತಿ ಇವತ್ತು, ಸ್ಪೋರ್ಟ್ಸ್ ಇದ್ವಂತ.
ಹೌದಾ? ನಾಳೆ ಅದಾವ ನನ್ಕಂತ್ರ?
ಗ್ರೂಪ್ನಾಗ ಬಿಟ್ಟ, ನಾವು ಓದ್ಕೊಂತ ಓದ್ಕೊಂತ ನೋಡಿಲ್ಲ ಅದನ್ನ.
ಹೌದಾ? ಇಲ್ಲ ತೊ ಬಾಗಲ್ ಮರ್ ತಗೊಂಡು ಊಟ ಮಾಡ್ಬಾ. ಇವಾಗ ನಾನು ನೋಡ್ರಿಪ್ಪ, ಎಲ್ಲ ನಾಳದ ಕೆಲಸ ಮುಗೀತ್ರಿ. ಈಗ ಚಾ ಇಟ್ಟೇನಿ ರೀ, ಸಂಜೆ ಮುಂದೆ ಚಾ ಕುಡ್ದ್ರತಂತೇಳಿ. ಮತ್ತು ಹಾಲು ಬಿಸಿ ಇಟ್ಟೇನಿ ರೀ ಇಲ್ಲಿ. ಯಾಕಂದ್ರೆ ಬೆಳಿಗ್ಗೆ ಬಿಸಿ ಮಾಡಿದ್ದಲ್ರಿ, ಮತ್ತು ಸಂಜೆ ಮುಂದೆ ಒಮ್ಮೆ ಬಿಸಿ ಮಾಡಬೇಕ್ರಿ. ಇಲ್ಲಿ ನೋಡ್ರಿ, ಈಗ ಚಾ ಕೈ ಇಟ್ಟೇನಿ ರೀ ಇಲ್ಲಿ. ಸಣ್ಣ, ಏನು ಮಾಡಿದ್ರು ಇವತ್ತು ರೆಸಿಪಿನ?
ಇವತ್ತು ಸಮೋಸ ಪರಾಟ ಮಾಡಿ.
ಸಮೋಸ ಪರಾಟ ಏನು ಮಾಡೋದು ಆತೇನು ಮಾಡಾಕತ್ತೀರಿ ಇನ್ನು?
ಇಲ್ಲಿ ಮಾಡಿಟ್ಟಿವಿ, ಈಗ ಉಳ್ಕಿದ್ದಲ್ಲಿ.
ವಾವ್, ಇಷ್ಟಕ್ಕೊಂದು ರೆಡಿ ಆಗ್ಯಾವನ ಈಗ? ಮಸ್ತ್ ಆಗ್ಯಾವಲ್ಲ.
ಸುಮನ.
ಓ ಚಚ್ಚೆ.
ಬಂದಿದ್ದಕ್ಕೂ ಭಾಳ ಮಸ್ತ್ ಆತಗ.
ಏಕ್ರಿ, ಸಮೋಸ ತಿನ್ನಾಕ?
ಗುಲಾಬ್ ಜಾಮೂನ್ ಮಾಡಿ.
ಸಮೋಸ ತಿನ್ನಾಕೇನ್ರಿ?
ಸಮೋಸ ತಿನ್ನಾಕ ಕಡಿಮೆ, ಗುಲಾಬ್ ಜಾಮೂನ್ ಮಾಡಕ್ ಹೆಚ್ಚಿಗೆ.
ಹೌದ್ರಿ?
ಚಲೋ ಆತ್ ನೀನು ಬಂದಿದ್ದು ಪುನಃ.
ಹೌದ್ರಿ? ತಂಬರ್ ಮಾಡೋಣಂತ್ರಿ. ಅದೆಷ್ಟೊತ್ರಿ ಮಾಡೋದು?
ಏ ಸುಮನೆ, ಏನಿದೆ?
ಜಾಮೂನ್ ಮಾಡಕತ್ತೀರಿ.
ಯಾವ ಜಾಮೂನ್?
ಗುಲ್ಗುಲ್ ಜಾಮೂನ್.
ಗುಲ್ಗುಲ್ ಜಾಮೂನ್ ಅಂತ.
ಗುಲ್ ಗುಲ್ ಜಾಮೂನ್.
ಯಾವ ಜಾಮೂನ್ ರೀ?
ಗುಲ್ ಗುಲ್ ಜಾಮೂನ್ ಅಂತೆ. ಏ ಸೋನು ಗುಡ್ಡ, ಸೋನು ಗುಡ್ಡ. ಆ? ಹೌದಾ? ಜಾಮೂನ್ ತಿನ್ನಕ್ಕೆ ಗೆಸ್ಟ್ ಯಾರಪ್ಪ ಅಂದ್ರೆ ನಾನು ನೀನು ಫಸ್ಟ್, ಆಮೇಲೆ ನೆಕ್ಸ್ಟ್ ಯಾರು ಬಂದಾರಪ್ಪ ಅಂತಂದ್ರೆ ಸುನೇನಾ ಬಂದಾಳೆ, ಆಮ್ಯಾಗ ಅಮ್ಮು ಬಂದಾಳೆ.
ಅಮ್ಮ, ಚಾಕ್ಲೇಟ್ ಅಂತ ಹೋಗ.
ವಾವ್, ಗುಲಾಬ್ ಜಾಮೂನ್ ಮುನ್ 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 ಮುನ್.
ನೋಡು ಸಣ್ಣ, ಗುಲಾಬ್ ಜಾಮೂನ್ ಹೆಂಗಾದ?
ಮಸ್ತ್ ಆಗ್ಯಾವ.
ಮಸ್ತ್ ಅದ, ತಿನ್ನಕ ನಂಗ ಆಗಿರ್ತದ, ಸೂಪರ್ ಆಗಿರ್ತಾವ. ಓ ಚಚೆ, ಇಷ್ಟು ದೊಡ್ಡ ಬೇಗ್ರಿ ಹಾಕ್ಬಿಡ್ರಿ ಹಂಗ ಅಷ್ಟ ಮಾಡಿದ್ವ.
ಮಮ್ಮಿ, ಪುಪ್ಪವ್ರ ಮನೆಗೆ ಹೋಗಿ ಬಂದ್ವಿ. ಹೋಗಿ ಬಂದಿದ್ದಾತ. ಆಮೇಲೆ ಯಾಸ್ಮಿನಪ್ಪ ಏನ ತಮ್ಮಂದಾರಲ್ ಮತ್ತೆ.
ಚಪಾತಿ ಪಲ್ಯ ಕೊಟ್ಟಿವ ಅಂತ.
ನಾನು ನಿನ್ನ ಕಬಾಬ್ ಬಂದು ತಿಂದ್ಕೊಂಡಿದ್ದೆ.
ಕಬಾಬ್ ಅಲ್ಲ, ಗುಲಾಬ್ ಜಾಮೂನ್.
ಕೊಡಿ ನೋಡೋಣ.
ಪುಪ್ಪು ಅವ್ರಿಗೆ ಗುಲಾಬ್ ಜಾಮೂನ್ ತಿನ್ನಾಗೈತಂತ.
ಬಿಸಿ ಅದಾವಲ್ಲ ಇವು.
ಈಗ ಮಾಡಿ ಇನ್ನ ಹಂಗತ್ ಕೊಟ್ಟು ಕಳ್ಸ್ಯಾರ. ನಾ ಬ್ಯಾ ಬಿಡ್ರಪ್ಪ ಅಂದೆ. ಏ ಸಾನಿಯಾ ತಿಂತ ತಗೊಂಡ್ ಹೋಗುವ ಅಂದ್ರ ಚಲೋ ಆಗ್ಯಾವ. ಅವ್ರು ತಿನ್ನಾಗೈತಂತ ಒಂದ್ಸಲ ಮಾಡಿದ್ರಂತ ಅವ್ರ, ಎಲ್ಲ ಒಡದ್ಬಿಟ್ಟದ್ವಂತವು. ನಿನ್ ಬರ್ತಡೇ ದಿನ ಮಾಡಿದ್ನಲ್ಲ ನಾನು, ನಿನ್ ಬರ್ತಡೇ ದಿನ ಮಾಡಿದ್ನಲ್ಲ, ಅವಾಗ ಅವ್ರು ಭಾಳ ರುಚಿ ಅನ್ಸಿದ್ವಂತೆ. ಅದಕ್ಕೆ ಮಾಡ್ಕೊಡು ಅಂದ್ರ ಆತ್ ತಗೋರಿಪ್ಪ ಅಂತ ಹೇಳಿ ಮಾಡಿಕೊಟ್ಟೆ ಬಂದೆ. ನಮ್ಮ ಮುಂದೆ
ಹೆದರಿಕೆ ಬರಾಕತ್ತಿತ್ತು, ನಾ ಚಿಲ್ಕ ಹಾಕೊಂಡು ಹೊರಗೆ ಕುಂತಿದ್ದೆ.
ಮತ್ತೆ ನೀನು ಬರ್ತಿದ್ದು ಓದ್ಕೊಳ್ಳೋದು ಅಂತೇಳಿ ಬರ್ಲಿಲ್ವಾ?
ಅದು ಹೂ ಹಂಗ ಆಗೈತೆ ನೋಡಿ ಮಮ್ಮಿ, ಸೇಮ್.
ಹ್ಞೂ.
ಹೂ ಹಂಗಾಗೈತೆ ನೋಡೋದು ಸೇಮ್.
ಟಾರ್ಚ್ ಹಚ್ಬೇಕು ಅಂದ್ರೆ ಕಾಣ್ತಾವ ಅವು.
ಹೂ ಹಂಗಾಗೈತೆ ನೋಡಿ ಮಮ್ಮಿ, ಸೇಮ್.
ಎಷ್ಟು ಮಸ್ತ್ ಈಗ ನೋಡಲ್ಲ.
ಮುಂದೊಂದು.
ಹಿಂದೊಂದು.
ಹ್ಞೂ.
ಈಗ ನನ್ನ ಹಾಕೊಡ್ಲ?
ಹಾಂ, ನುಗ್ಗಿಕಾಯಿನ.
ನುಗ್ಗಿಕಾಯಿ ಸಾರು.
ಮಮ್ಮಿ, ನನಗೊಂದು ವಿಷಯ ಗೊತ್ತಾಗವಲ್ತ.
ಹಾಂ. ಏನು?
ನುಗ್ಗೆಕಾಯಿ ಅಲ್ಲೇ ನಿಮ್ಮ ಊರಾಗ ಮಾಡ್ತಿದ್ರ. ಅವಾಗ ನಾನು ಅದನ್ನ ನೋಡಿ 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 ನನಗೆ ನುಗ್ಗಿ ಅದನ್ನ ನಾವು ಇಲ್ಲಿ ಊರಿಗೆ ಬಂದ್ವೇನ ಅಂತ ತಿಳ್ಕೊಂಡೈತೆ ನನಗೆ.
ಹೌದಾ?
ಹಂಗೆ ಅನ್ಸತೈತೆ ಮಮ್ಮಿ ನನಗೆ ನುಗ್ಗಿಕಾಯಿ ನೋಡಿದ್ರಂದ್ರೆ.
ಸರಿ, ಊಟ ಮಾಡ್ದೆ ನೀನು?
ಇಲ್ಲ ಮಮ್ಮಿ.
ಮತ್ ಮಾಡ್ಬಾ.
ಮಮ್ಮಿ, ನೀವು ನಿಮ್ಮ ಊರಾಗ ಆತ ಈತ ಎದಕ್ಕಂತೀರಿ ಮಮ್ಮಿ ಹಂಗ?
ನಮ್ಮೂರ್ ಭಾಷೆ ಆ ಕಡೆ.
ಮತ್ತೆ ಈ ಭಾಷೆ ಒಳಗೆ ಹೆಂಗ್ ಮಾತಾಡ್ತೀಯ ಮಮ್ಮಿ ನೀನು?
ಇಲ್ಲಿ ರೀ ಹಚ್ಚಿ ಮಾತಾಡ್ಬೇಕ.
ಅಲ್ಲೇ ಆತ ಈತ ಹೋತ ಈತ ಪತ್ತ ಪತ್ತ ಮಾತಾಡೋದು.
ಹಂಗ ಒಂದೊಂದ್ ಊರಿನ ಕಡೆ ಒಂದೊಂದ್ ಭಾಷೆ.
ಹಡಗಲಿ ಅಂದ್ರೆ ಏನ್ ತಿಳ್ಕೊಂಡಿದ್ದಿ ನೀನು?
ಏನ್ ತಿಳ್ಕೊಂಡಿ? ನೋಡ್ದಿಲ್ಲ ಹೆಂಗೈತ್ ನಮ್ಮೂರು?
ಏ ಮಮ್ಮಿ, ನಿಮ್ಮೂರ ಭಾಳ ಚಲೋ ಐತ್ ನೋಡು ಮಮ್ಮಿ.
ನೋಡ್.
ಎದಕ್ಕಂದ್ರ ನನಗೆ ಎದಕ್ ನಗು ಬರ್ತೈತೆ ಹೇಳ? ನೀವು <laughs> ತಾಯಿ ತಾ ಮೊಬೈಲ್ನಾಗ ಮಾತಾಡೋ ಒಂದು ನೀನು ಆಮೇಲೆ ಅದನ್ನ ಆತ ಈತ ಹೋತ ಈತ ಬಂತ ಏನು ಆತ ಅಂತಂದ.
ಸಾಕ್ ಬಿಡುವ, ಸಾಕು, ಊಟ ಮಾಡುವಾಗ ನೀನು ಹೊಟ್ಟೆ ಸತನ, ಅದಕ್ಕೆ ಭಾಳ ಮಾತಾಡಕತ್ತಿ. ಉಣ್ಣು ಫಸ್ಟ್.
The next day.
ಇವಾಗ ನಂತರ ನೋಡ್ರಪ್ಪ, ಟೈಮ್ 9 ಗಂಟೆ ಆತ್ರಿ. ಸಾನೆ ಇವತ್ತು 9 ಗಂಟೆಗೆ ಹೋಗ್ಯಾಳ್ರಿ ಶಾಲೆಗೆ. ಯಾಕಂದ್ರೆ ಇವತ್ತು ಬೆಳಗ್ಲಿಂದ ಸಂಜೆ ಮಟ್ಟ ಐತಂತ್ರಿ ಅವ್ರ ಶಾಲೆ. ಹಾಗಾಗಿ ಹೋಗ್ಯಾಳ್ರಿ ಆಕಿ. ಎಕ್ಸಾಮ್ ಏನು ಅದಾವಂತ್ರಿ, ನಿನ್ನೆ ಅದಾವ ಅಂತಂದು ಹೇಳಿದ್ರೆ ನಿನ್ನೆ ಇಲ್ಲ ಅಂತ ಮತ್ತೆ ಇಲ್ಲ ಅಂತ ಹೇಳಿದ್ರಂತ್ರಿ. ಇವತ್ತೇನು ಅದಾವ ಅಂತ ಅದಕ್ಕಾಗಿ ಲಘುನ ಹೋಗ್ಯಾಳ್ರಿ. ಬೆಳಗ್ಗೆ ಜಲ್ದಿನೇ ಎದ್ದು ಓದ್ಕೊಂತ ಕೂತ್ಕೊಂಡು ಆಮೇಲೆ ನಾನು ಎದ್ದು ತಲೆ ಅದು ಬಾಚಿದೆ ರೀ. ಆಕೆ ರೆಡಿಯಾಗಿ ಹೋದ್ಲ. ಆಕೆ ಹೋದ್ಮೇಲೆ ಎಲ್ಲ ನಾಷ್ಟ ಅದನ್ನು ಮಾಡಿದಾರೆ. ಆಕೆ ಬೆಳಗ್ಗೆ ನಾಷ್ಟನ ತಿಂದು ಹೋಗಂಗಿಲ್ಲ ರೀ. ಎಷ್ಟು ಸಲ ಹೇಳಿದ್ರೂ ಒಲ್ವ ನಾನು ಬೆಳಗ್ಗೆ ತಿನ್ನಂಗೆ ಆಗಂಗಿಲ್ಲ ಅಂತೇಳಿ ಹಂಗೆ ಹೋಗ್ಬಿಡ್ತಾಳೆ ರೀ ಆಕೆ. ಅಂದ್ರೆ ಅಲ್ಲೇ ಸ್ಕೂಲ್ ಒಳಗೆ ಹೋದ ತಕ್ಷಣ ಹಾಲು ಕೊಡ್ತಾರಂತ್ರಿ. ಹಂಗಾಗಿ ಹಂಗೆ ಹೋಗ್ತಾಳೆ ರೀ. ಮತ್ತು ಅಲ್ಲಿ ಸ್ಕೂಲ್ ಒಳಗೆ ಹಾಲು ಕುಡಿಲಿಲ್ಲ ಅಂದ್ರೆ ಸರ್ಗಳು ಬೈತಾರಂತ್ರಿ. ಹಂಗಾಗಿ ಹೋಗ್ತಾಳೆ ರೀ ಆಕೆ. ಹಂಗೆ ಚಾನು ಕುಡಿಯಂಗಿಲ್ಲ, ಏನಿಲ್ಲ ರೀ. ಆಮೇಲೆ ಆಕೆ ಹೋದ್ಮೇಲೆ ಸ್ವಲ್ಪ ಎಲ್ಲ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ತೊಳ್ಕೊಂಡು, ಬಾಂಡೆ ತೊಳ್ಕೊಂಡು, ಕಸ ಎಲ್ಲ ಹೊಡೆದು ಚಹಾ ಮಾಡ್ಕೊಂಡು ನಾನು ಕುಡ್ದೆ ರೀ. ಇವಾಗ ನಮ್ಮ ಮನೆಯವ್ರಿಗೆ ಅವಲಕ್ಕಿ ಮಾಡಿಕೊಟ್ಟೆ ನಾಷ್ಟಕ್ಕೆ. ಅವ್ರು ತಿಂದು ಗುಳಿಗೆ ತೊಗೊಂಡರಿ. ಈಗ ಮಧ್ಯಾಹ್ನ ಊಟಕ್ಕೆ ಏನಾದರೂ ಸ್ವಲ್ಪ ಮಾಡಿದ್ರೆ ಆತು, ರೊಟ್ಟಿ ಅದು ಅಂಥೇಳಿ ಮಾಡೀನಿ ರೀ. ಇಲ್ಲೊಂದು 5 ತತ್ತಿ ಇದ್ದು ಅವನ್ನ ಕುದಿಯಕ್ಕೆ ಹಾಕೀನಿ. ಈಗ ಇದನ್ನು ಸ್ವಲ್ಪ ಪಲ್ಯ ಮಾಡಿಬಿಡ್ತೀನಿ ರೀ ಗಟ್ಟಂಗೆ, ರೊಟ್ಟ್ಯಾಗ ಚಲೋ ಆಕತ್ರಿ. ಹಂಗಾಗಿ ಈಗ ಇವನ್ನ ಕುದಿಯಕ್ಕೆ ಹಾಕೀನಿ ನೋಡಿರಿ. ಕುದ್ದ ಮೇಲೆ ಪಲ್ಯ ಮಾಡ್ಕೊಂಡ್ರೆ ಆತ್ರಿ. ಇವು ನೋಡ್ರಪ್ಪ, ಇಲ್ಲಿ ತತ್ತಿನ ಇನ್ನೂ ಕುದ್ದಿಲ್ಲ ರೀ. ಅಲ್ಲಿವರೆಗೂ ನಾವು ತತ್ತಿದ್ದು ಪಲ್ಯ ಮಾಡ್ಕೊಂಬಿಟ್ರಾತಂತೇಳಿ ಇಲ್ಲಿ ಒಂದು 2 ಉಳ್ಳಾಗಡ್ಡಿನೇ ಸಣ್ಣ ಹೆಚ್ಕೊಂಡೀನಿ ರೀ. ಆಮೇಲೆ ಒಂದು ಅರ್ಧ ಟಮಟೆ ಹಣ್ಣು ತೊಗೊಂಡೀನಿ ರೀ. ಇಲ್ಲಿ ಎಣ್ಣೆ ಕಾಯಕಿಟ್ಟೀನಿ ರೀ. ಫಸ್ಟ್ ಉಳ್ಳಾಗಡ್ಡಿನ ಹಾಕಿಬಿಡೋಣ ರೀ.
ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರಿ. ಇಲ್ಲಾಂದ್ರೆ ಅವು ಪಲ್ಯದೊಳಗೆ ಕರ ಕರ ಅಂತಾರೆ. ಅದಕ್ಕೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಉಳ್ಳಾಗಡ್ಡಿ ಚಲೋ ಹೊತ್ನ್ಯಾಗ ಸ್ವಲ್ಪ ಗ್ಯಾಸ್ ಸಣ್ಣಾಗ ಇಟ್ಕೊಂಡು ಇದನ್ನು ಕುದಿಸ್ಕೊಂಡ್ರಿ ಎಣ್ಣೆ ಒಳಗನ. ಈಗ ನೋಡ್ರಿ, ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಫ್ರೈ ಆಗಿದ್ದು ರೀ. ಈಗ ಟಮಾಟಿನ ಹಾಕಿ ಅದಕ್ಕೆ ಫ್ರೈ ಮಾಡ್ಕೊಳಕತ್ತೀನಿ ರೀ. ನೋಡಿರಿ, ಈ ಥರ ಫ್ರೈ ಆಗ್ಬೇಕು ಎರಡು. ಆಮೇಲೆ ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡ್ರಿ. ಇವಾಗ ಮನ್ಯಾಗ ಏನಾದರೂ ಪಲ್ಯ ತಿಂದು ಬೇಜಾರಾಗಿರ್ತದಪ್ಪ ಅಂತಂದು ಹೇಳಿದ್ರೆ ಈ ಥರ ಸಡನ್ಲಿ ಪಲ್ಯ ಮಾಡ್ಕೊಂಡು ತಿಂದ್ರಪ್ಪ ಅಂತ ಹೇಳಿದ್ರೆ ಭಾಳ ಟೇಸ್ಟ್ ಅನ್ನಿಸ್ತೈತೆ ರೀ. ಈಗ 1 ಟೀ ಸ್ಪೂನಷ್ಟು ಖಾರ ಹಾಕೊಂಡ್ರಿ. ಇದು ರೊಟ್ಟಿ ಒಳಗೆ, ಚಪಾತಿ ಒಳಗೆ ಎಲ್ಲದಕ್ಕೂ ಬೆಸ್ಟ್ ರೀ ಇದು ಪಲ್ಯ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಇಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕೊಂಡ್ರಿ. ನೋಡ್ರಿ, ಗರಂ ಮಸಾಲ ಹಾಕಿ ಸ್ವಲ್ಪ ಕೈ ಆಡಿದೆ ರೀ. ಕೈ ಆಡಿದ್ಮೇಲೆ ಒಂದು ಒಂದು ಸ್ವಲ್ಪ ಉಪ್ಪು ಕರಗೋಷ್ಟು ನೀರು ಹಾಕೀನಿ ರೀ. ಆಮೇಲೆ ತತ್ತಿನೂ ಕುದ್ಬಿಟ್ಟವ್ರಿ ಇಲ್ಲಿ, ಅದು ಸ್ವಲ್ಪ ತಣ್ಣೀರು ಹಾಕಿಟ್ಟೀನಿ. ಈಗ ಇವನ್ನೆಲ್ಲ ಸಿಪ್ಪಿನ ಸುಲ್ಕೊಂಬಿಡಣ್ರಿ. ಇವ ನೋಡ್ರಿ, ಕುದ್ದಿದ್ವಲ್ರಿ ತತ್ತಿ, ನಾವೆಲ್ಲ ಸಿಪ್ಪಿ ತಕ್ಕೊಂಡು ಆಮೇಲೆ ಇಲ್ಲಿ ಗಿರುಂಡೆ ಬೇರೆ ಮಾಡೇನಿ ರೀ. ಇಲ್ಲಿ ಬಿಳೇದು ಬರೀ ವೈಟ್ ಅಷ್ಟೇ ಮ್ಯಾಗಿಂದ ಅಷ್ಟೇ ತೊಗೊಂಡು ಈ ಥರ ಕಟ್ ಮಾಡಿ ಇಟ್ಟೀನಿ ರೀ. ಇದನ್ನು ಇವಾಗ ಪಲ್ಯದೊಳಗೆ ಹಾಕಿ ಇದನ್ನೊಂದು 5 ನಿಮಿಷ ಕುದಿಸ್ಕೊತೀನಿ ರೀ. ಅಂದ್ರೆ ಈಗ ಹೀಟ್ ಅದು ಇರ್ತೈತಲ್ಲ ರೀ, ಅವರು ಗಿರುಂಡ ಅದು ತಿನ್ನಬಾರ್ದು ರೀ. ಹಾಗಾಗಿ ಅವ್ರಿಗೆ ಫಸ್ಟ್ ಗಿರುಂಡ ಹಾಕೋಕ್ಕಿಂತ ಮುಂಚೆಗನ ಈ ಪಲ್ಯ ಸ್ವಲ್ಪ ಎತ್ತಿಟ್ಕೊಂಡು ಆಮೇಲೆ ಬೇಕಂದ್ರೆ ಗಿರುಂಡ ಹಾಕಿ ಪೂರ ಎಲ್ಲ ಮಿಕ್ಸ್ ಮಾಡೋಣ ರೀ. ಹಾಗಾಗಿ ಈಗ ನಮ್ಮ ಮನೆಯವರು ಅದು ಗಿರುಂಡ ತಿನ್ನೋದು ಬೇಡ ಅಂಥೇಳಿ ನಾನು ಅದನ್ನು ಬಿಳೇದಷ್ಟು ಹಾಕಿ ಇಲ್ಲಿ ಮಾಡಾಕತ್ತೀನಿ ರೀ. ಇವಷ್ಟು ಇದನ್ನು ಕೈ ಆಡ್ತೀನಿ ರೀ. ಕೈಯಾಡಿ ಆಮೇಲೆ ಗಿರುಂಡೆ ಹಾಕ್ತೀನಿ ರೀ, ಸ್ವಲ್ಪ ಪಲ್ಯ ತೆಗೆದಿಟ್ಟು. ನೋಡಿರಿ, ಇದನ್ನ ಇಷ್ಟ ಹಾಕಿ ಕೈ ಆಡಕತ್ತೀನಿ ರೀ ಈಗ ನಾನು. ಇದೊಂದು 5 ನಿಮಿಷ ಕುದೀತಂದ್ರೆ ಇದನ್ನು ತಕ್ಕೊಂತೀನಿ ರೀ. ಒಂದು ಬಟ್ಟಲ್ದಾಗ ಸ್ವಲ್ಪ ಪೂರ್ತಿ ಆಗೋಷ್ಟು ಎತ್ತಿಡ್ತೀನಿ ರೀ. ಆ ಬಳಿಕ ಗಿರುಂಡನ ಅದನ್ನ ಸ್ವಲ್ಪ ಸಣ್ಣ ಕಟ್ ಮಾಡಿ ಇದ್ರೊಳಗೆ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಈಗ ನೋಡಿರಿ, ಇದನ್ನು ಸ್ವಲ್ಪ ಬಟ್ಟಲ್ದಾಗ ಎತ್ತಿಟ್ಟೆ ರೀ. ಆಮೇಲೆ ಇಲ್ಲಿ ಗಿರುಂಡ ಹಾಕಿದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನು ಕುದಿಸೋದೇನು ಬ್ಯಾಡ್ರಿ, ಯಾಕಂದ್ರೆ ಫಸ್ಟಿಗೆ ಹಾಕ್ಲಿಕ್ಕೆ ಗಿರುಂಡ ಕುದ್ದಾವಲ್ರಿ, ಸಾಕ್ರಿ. ಇದನ್ನೀಗ ಬಂದ್ ಮಾಡೋಣ ರೀ ಗ್ಯಾಸ್. ಈಗ ನೋಡ್ರಪ್ಪ, ಅನ್ನನೂ ರೆಡಿ ಆತ್ರಿ. ಈಕೆ ಬಿಸಿ ಅನ್ನಕ್ಕೆ ರೆಡಿಯಾಗಿ ನಿಂತ್ಕೊಂಡಾಳ್ರಿ. ಈಗ ನಾನು ಅನ್ನ ಉಣ್ತೀನಿ ನಾನು ಅಂತಂದು ಹೇಳಿ.
ಇದು ತತ್ತಿ ಇದು ಮಾಡಿರ್ಲಿ. ಅದಕ್ಕೆ.
ಆಮೇಲೆ ನೋಡ್ರಿ, ಇಲ್ಲಿ ಬಿಸಿ ರೊಟ್ಟಿನೂ ರೆಡಿ ಆಗ್ಯಾವ ರೀ. ಸಾರು ಐತ್ರಿ, ಆಮೇಲೆ ತತ್ತಿ ಪಲ್ಯನೂ ಆಗೈತಿ. ಆಮೇಲೆ ನೋಡ್ರಿ, ಇಲ್ಲಿ ಶಾವಿಗೆ ಉಪ್ಪಿಟ್ಟು ಐತ್ರಿ ಇಲ್ಲಿ. ಈಗ ಶಾವಿಗೆ ಉಪ್ಪಿಟ್ಟು ನಾಷ್ಟ ಮಾಡೋಣ ರೀ.
ಮಮ್ಮಿ, ಈಗ ಚೊಕ್ಕನ್ಗ ಏನವು?
ನೀನು ಅರಿವಿ ತೆಳ್ಳಗಿದ್ದದ್ದು ಒಣಗ್ಯಾವ, ಸ್ವಲ್ಪ ದಪ್ಪದ.
ಹ್ಞೂ.
ನೀನು ಅದೇ ಹಸಿ ಹಸಿ ಅದಾವ ಇನ್ನು.
ಮತ್ತು ನಂದು
ಇನ್ನೂ ಆರಿಲ್ಲ ನೀನು, ಹಸಿ ಅದಾವ. ಇದು ಇಡಿ.
ಇಲ್ಲಿ ತಗೋ, ನಾನು ಫೋನ್ ನೋಡಕ್ಕೂ ಬರ್ತೈತಿ.
ಹಾಂ.
ಅಲ್ಲಿ ಮಠ ಅಂದ್ರೆ.
ಏನು ನೋಡಕ್ ಬರ್ತೈತಿ?
ಫೋನು.
ಹ್ಞೂ, ಬರೀ ಅದ ಮಾಡಿ ಕೆಲಸ. ಮುಸುರು ತಿಕ್ಬೇಕು, ಬಾಂಡೆ ತಿಕ್ಬೇಕು, ಏನಾರ ಅಡುಗೆ ಮಾಡ್ಬೇಕು. ನೆಲ.
ಮಮ್ಮಿ, ನಿಮ್ಮ ಊರಾಗ ನೀವು ಮುಸ್ರಿ ಅಂತೀರಿ, ಇಲ್ಲಿ ಬಂದಾಗ ಬಾಂಡೆ ಅಂತೇಳಿ ನೀನು ಎದಕ್ಕೆ ಮಮ್ಮಿ?
ಹ್ಞೂ. ನಾ ಹೇಳಿಲ್ಲ, ನಮ್ಮೂರ ಹಂಗ ಅಂತಾರವ, ನಾವು ಹಂಗಂತೀವಿ ಅಂತ ಹೇಳಿ.
ಹ್ಞೂ.
ಹೌದಿಲ್ಲ?
ನಿಂದು ಬಾಳ್ ಬಿಡುವ ನಾಟಕ.
ಮಳೆಗೆ ನೋಡ್ರಿ ಗಿಡ ಎಷ್ಟು ಚಂದ ಚಿಗಾಕತ್ತೈತಿ ಇದು. ಎಷ್ಟು ಒಂದು ತಟ್ಟೆಗಿತ್ರಿ ಇದು. ಈಗ ನೋಡ್ರಿ ಬಕೆಟ್ ತುಂಬ ಹರಡೈತೆ ನೋಡ್ರಿ ಇದು. ಹಂಗೆ ಶೋ ಗಿಡ ಏನೈತ್ರಿ. ಆಮೇಲೆ ಇಲ್ಲಿ ಅಜ್ವಾನ್ ಗಿಡ ನೋಡ್ರಿ ಇಲ್ಲಿ ಎಷ್ಟು ಎತ್ತರ ಬೆಳ್ದೈತಿ. ಆಮೇಲೆ ಅಲೋವೆರಾ ಗಿಡನ ಇಟ್ಟಿಟ್ಟಿದ್ದಾಗ ಹಚ್ಚಿದ್ರಿ ಅಮ್ಮ. ಮಳೆಗೆ ಮಸ್ತ್ ಚಿಗಾಕತ್ತೈತ್ರಿ ಇದು. ಏನು ನೀರು ಹಾಕೋದು ಬೇಡ, ಏನು ಬೇಡ, ಮ್ಯಾಲೆ ಈ ಥರ ಇಟ್ಬಿಟ್ರಪ್ಪ ಅಂದ್ರೆ ಮಸ್ತ್ ಚಿಗಿತೈತಿ. ಆಮೇಲೆ ನೋಡ್ರಿ ಇಲ್ಲಿ ಎಳ್ನೀರು ಗಿಡದೊಳಗೆ ಎಳ್ನೀರು ಎಷ್ಟು ಬಿಟ್ಟವ್ರಿ. ಅವು ಒಣಗೋ ಮಟ್ಟ ಅಲ್ಲೇ ಬಿಡ್ತಾರೆ ರೀ. ಒಣಗಿದ ಮೇಲೆ ಇದನ್ನು ಮಾಡ್ತಾರೆ ಅಮ್ಮಾರ, ತೊಗೊತಾರೆ ಅವನ್ನ. ಆಮೇಲೆ ನೋಡ್ರಿಪ್ಪ, ಇದು ಮನಿ ಪ್ಲಾಟ್ ರೀ ಇದು. ಎಷ್ಟು ಮಸ್ತ್ ಹಬ್ಬೈತೆ ನೋಡ್ರಿ ಇದು. ಒಂದೊಂದು ಎಲೆ ಬಾಳೆದ ಎಲೆ ಆಗ್ಯಾವ್ರಿ ಇಷ್ಟಿಷ್ಟು ಅಗಲ.
ಮನಿ ಪ್ಲಾಟ ಇದು?
ಹಾಂ, ಮನಿ ಪ್ಲಾಟ್ ಅದು.
ಮನಿ. ಅಂದ್ರೆ ನನಗೆ ಯಾವ ಮನಿ ಪ್ಲಾಟ್ ಅಂತ ತಿಳ್ಕೊಂಡಿದ್ದೆಲ್ಲ ನಾನು.
ಹ್ಞೂ.
ಮನಿ ಕೊಡ್ತಾರಲ್ಲ ಈಗ ಅಂತ ತಿಳ್ಕೊಂಡೆ.
ಅದಲ್ಲ, ಅದ್ರ ಹೆಸರ ಮನಿ ಪ್ಲಾಟ್ ಇದು, ಬಳ್ಳಿ ಹೆಸರು. ಎಷ್ಟು ಚಂದ ಹಬ್ಬೈತೆ ನೋಡಿದ ಅದು ಗಿಡದ ಜೋಡಿನ, ಹೌದಿಲ್ಲ?
ಹ್ಮ್. ಹ್ಮ್. ಮತ್ತೆ ಇದ್ಯಾವ್ದು ಮಮ್ಮಿ ಗಿಡ?
ಅದು ಎದ್ರದೈತನೋ ಗೊತ್ತಿಲ್ಲ. ಹ್ಞೂ, ಗೊತ್ತಿಲ್ಲ ಅದು ಏನೈತನ. ಆಮೇಲೆ ಎಲ್ಲ ಗಿಡಗಳು ಭಾಳ ಒಂದೊಂದು ಮನೆ ಕಡೆ ಒಂದೊಂದು ದೊಡ್ಡ ದೊಡ್ಡ ಗಿಡ. ಯಾಕಂದ್ರೆ ಇದು ಫಸ್ಟ್ ಹೊಲ ಇತ್ತಲ್ಲ, ಹೊಲ ಇದ್ದಾಗನ ಇವೆಲ್ಲ ಗಿಡ ಇದ್ವೇನ.
ಮಮ್ಮಿ, ಮಮ್ಮಿ, ಟಿವಿ ಶೋಗೆ ಹೋಗೋಣ.
ಹಾಂ. ತಮ್ಮನ್ನ ಜಳಕ ಮಾಡ್ದೆ ಈಗ.
ಹ್ಮ್. ಹ್ಮ್.
ಜಳಕ ಮಾಡಿ ಏನು ನೋಡಾತಿ ನೀನು?
ನಮ್ಮ ವಿಡಿಯೋ ನೋಡತ್ತೀನಿ ಮಮ್ಮಿ.
ನಮ್ಮ ವ್ಲಾಗ್ ನೋಡಾತೇನ?
ಅದು ಬೆಂಗಳೂರಿಗೆ ಹೋಗಿದ್ವಲ್ಲ ಅವಾಗ ನಾವು.
ಬೆಂಗ್ಳೂರಿಗೆ ಹೋಗಿದ್ದೆ ವ್ಲಾಗ್ ಅನ್ನಿದ್ದು.
ನೋಡಲ್ ಮೆಟ್ರೋ ಬರಾತೈತಿ.
ಓಹೋ, ಇದೇನದು ಯಾವ್ದು ನಮಗೆ ಮಂಜುಳಮ್ಮ ಕರ್ಕೊಂಡು ಹೋಗಿದ್ರಲ್ಲ ಬೆಂಗಳೂರೆಲ್ಲ ಸುತ್ತಾಡ್ಸಿದ್ರಲ್ಲ, ಅದೇನಿದು?
ನೋಡಲ್ ಟ್ರೈನ್ ಬಂತ, ಟ್ರೈನ್ ಬಂತ.
ಹೌದು ನೋಡು, ಮಂಜುಳಮ್ಮನ ಭಾಳ ಮಿಸ್ ಮಾಡ್ಕೊಳಕತ್ತೀವಿ ನಾವು. ಎಷ್ಟು ಸಲ ನಾನು ಫೋನ್ ಹಚ್ಚಿ ಟ್ರೈ ಮಾಡತ್ತೀನಿ.
ಎದಕ್ಕೆ ಮಮ್ಮಿ ನೀ ಫೋನ್ ಎದಕ್ಕೆ ಹಚ್ಚಲ್ಲಿ?
ಏನೈತೆ ಅವ್ರ ಫೋನ್ ಏನಾಗೈತೆ ಏನೈತೆ, ನಾ ಹಚ್ಚಾಕತ್ತೀನಿ, ಆದ್ರೆ ರಿಸೀವ್ ಮಾಡ್ತಿಲ್ಲ ಅವ್ರು. ಯಾಕೇನು ಏನು ಬಿಜಿ ಅದಾರೋ ಏನೋ ಗೊತ್ತಿಲ್ಲ. ಒಟ್ಟು ಭಾಳ ನೆನಪು ಬರತೈತಿ ಮಂಜುಳಮ್ಮಂದು. ಇವತ್ತಿನ ವೀಡಿಯೋ ಏನಾದರೂ ಮಂಜುಳಮ್ಮ ನೋಡಿದ್ರಪ್ಪ ಅಂತಂದು ಹೇಳಿದ್ರೆ ಕಾಲ್ ಮಾಡಲಿ ಅಂಥೇಳಿ ನಾನು ಕೇಳ್ಕೊತೀನಿ. ನೋಡು ಪಾಪ ಇಷ್ಟೆಲ್ಲ ಸುತ್ತಾಡ್ಸಿದ್ರಲ್ಲ ಮೆಟ್ರೋದಾಗ ನಮಗೆ.
ಹ್ಮ್.
ನೋಡು ಪಾಪ ಅವ್ರನ್ನ ವಿಡಿಯೋದಾಗ ನೋಡಿ ನೋಡೋಂಗಾತ. ಹ್ಞೂ ಹ್ಞೂ ಇದೆಲ್ಲ ನಾವು ಗೊತ್ತೇ ಇದ್ದಿದ್ದಿಲ್ಲ ನಮ್ಗೆ ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕಂತ ಹೇಳಿ. ಪಾಪ ಕರ್ಕೊಂಡು ಹೋಗೋದ್ರು ಅವ್ರು ನಮ್ಗೆ. ಬೆಂಗಳೂರೆಲ್ಲ ಸುತ್ತಾಡ್ಸಿದ್ರು, ಮೆಟ್ರೋದಾಗ ಸುತ್ತಾಡ್ಸಿದ್ರು, ಟೆಂಪಲ್ ಎಲ್ಲ ತೋರಿಸಿದ್ರು, ಹೌದಿಲ್ಲ?
ಹ್ಞೂ ಹ್ಞೂ ಮತ್ತೆ ಕಾಣಿಸುತ್ತೆ ನೋಡಿ.
ಹ್ಞೂ ಹ್ಞೂ ಈಗ ಅವ್ರು ಬೆಳಿಗ್ಗೆ ಎದ್ದು ಅವ್ರ ಮನೆಗೆ ಹೋಗೋದದ. ಇಲ್ಲಿ ಮ್ಯಾಲೆ ಹೋಕತ್ತಲ್ಲ ಮೆಟ್ರೋ.
ಇದು ಮೆಟ್ರೋ ಹೋಗೋದಿದು.
ಹ್ಞೂ ಇದು
ಹ್ಞೂ, ಅಲ್ಲಿ ಸ್ಟಾಪ್ ಐತೆ ನೋಡಿ, ಇಲ್ಲಿ ಸ್ಟಾಪ್.
ಹ್ಞೂ ಅಲ್ಲಿ ಸ್ಟಾಪ್ ಐತೆ ನೋಡಿ. ನೀವು ನೋಡಲ್ಲ ಟೊಪ್ಪಿಗೆ ಹಾಕಿದ ಹೆಂಗೆ ಹೊಂಟಿ.
ಹ್ಞೂ
ಹ್ಞೂ ಇದೆ ನೋಡಿ ಮಂಜುಳಮ್ಮರ ಮನೆ, ಹೌದಿಲ್ಲ?
ಹ್ಞೂ ಸಣ್ಣದೈತಲ್ಲ ಮಮ್ಮಿ.
ಹ್ಞೂ
ವಿಡಿಯೋ ಕಾಲ್ ಮಾಡಿದ್ರಲ್ಲ ಅವಾಗ ದೊಡ್ಡದು ಕಾಣ್ತೈತೆ ಅಂತ ತಿಳ್ಕೊಂಡಿದ್ದೆ.
ಹ್ಞೂ ಸರ್ ಫೋಟೋ ಐತೆ ನೋಡಲ್ಲಿ.
ಹ್ಞೂ, ಅಲ್ಲೂ ಐತಿ, ನಮ್ಮ ಮನ್ಯಾಗೂ ಐತಿ ಐತಿ.
ನಮ್ಮ ಮನ್ಯಾಗನ ಐತಿ ಪುನೀತ್ ಸರ್ ಫೋಟೋ.
ನೀನದಿಲ್ಲ ನೋಡಿ.
ಹ್ಞೂ ಹ್ಞೂ
ಮಮ್ಮಿ, ನಿಂದಿಂತ ಸೀರಿಯಲ್ ಹೋಗೈತಿ.
ಐತೆ ಐತಿ.
ಹ್ಞೂ,
ಹ್ಞೂ ಹ್ಞೂ.
ಎಲ್ಲ ನೋಡಿದ್ರೆ ನೆನಪ ಬರ್ತೈತಿ ಮಮ್ಮಿ.